Hello guys, welcome back to our YouTube channel Arpitha Appu 66Y.
Hi guys, ಇವತ್ತಿನ ವ್ಲಾಗ್ ನಮ್ಮ ಮಂತ್ರಾಲಯಕ್ಕೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಸೊ ಯಾವಾಗಲೂ ಕಾರು, ಟ್ರೈನು ಇದರಲ್ಲೆಲ್ಲ ಹೋಗಿದ್ದೀವಿ. ಸೊ ತುಂಬ ದಿನದಿಂದ ಹೋಗೋಣ ಹೋಗೋಣ ಅಂತ ಅಂದ್ಕೊಂಡು ಹೋಗೋಕ್ಕಾಗೇ ಇರಲಿಲ್ಲ. ಸೊ ಅದಕ್ಕೆ ಈಗ ಸಡನ್ನಾಗಿ ಟ್ರೈನ್ ಟಿಕೆಟ್ ಸಿಗಲ್ಲ. ಸೊ ಹಾಗಾಗಿ ಬಸ್ ಬುಕ್ ಮಾಡಿದ್ದೀವಿ. ಸೊ ಬಸ್ಸಲ್ಲಿ ಹೇಗಿರುತ್ತೆ ಜರ್ನಿ ಅಂತ ನೋಡಬೇಕು. ನಾನು ಯಾವಾಗಲೂ ಬಸ್ಸಲ್ಲಿ ಹೋಗಿಲ್ಲ ಅಷ್ಟು ದೂರ ಎಲ್ಲ. ಸೊ ಜರ್ನಿ ಹೇಗಿರುತ್ತೋ ಗೊತ್ತಿಲ್ಲ, ನೋಡಬೇಕು. ಅಂತೂ ಇಂತೂ ರಾಯರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಮ್ಮ ರಾಯರ ದರ್ಶನ ಮಾಡಿ ಬರೋಣ.
ಬಸ್ ಹತ್ತೋಣ ಅಂತ ಬಂದರೆ ಜನ ಸಾಗರ ಗೈಸ್. 3-4 ಬಸ್ ಬಿಟ್ಟೆ ಸೀಟ್ ಇಲ್ದೇ. ಸೊ ಇನ್ನೂ ವೇಟ್ ಮಾಡ್ತಾನೆ ಇದ್ದೀವಿ, ನೋಡ್ಬೇಕು ಬಸ್ ಯಾವಾಗ ಬರುತ್ತೆ. ಕೊನೆಗೂ ಯಾವುದೋ ಒಂದು ಬಸ್ ಬಂತು, ಸೀಟ್ ಸಿಕ್ತು ಅಂತ ಕುತ್ಕೊಂಡ್ರೆ ಇಲ್ಲಿ ಬೇಡ ಗೈಸ್ ನನ್ನ ಪಾಡು. ಯಾಕೆ ಹೇಳ್ತೀರಾ?
ಕಂಡಕ್ಟ್ರು ನನ್ನ ತೊಡೆ ಮೇಲೆ ಕುತ್ಕೊಳ್ಳೋದೊಂದು ಬಾಕಿ ಗೈಸ್. ಇನ್ನೊಂಚೂರು ಮುಂದೆ ಹೋದ್ರೆ ಸೀದಾ ಬಂದು ನನ್ನ ತೊಡೆ ಮೇಲೆ ಕೂತಿರ್ತಾರೆ.
ಆರುಳಿ.
ಬಸ್ ಇಳಿದಾಯ್ತು ಗೈಸ್. ಈಗ ಮೆಟ್ರೋ ಹತ್ರ ಬಂದಿದ್ದೀವಿ. ಮೆಟ್ರೋಯಿಂದ ಮೆಜೆಸ್ಟಿಕ್ ಹೋಗ್ಬೇಕು. ಸೊ ಇವಾಗ ಮೆಜೆಸ್ಟಿಕ್ ಹೋಗ್ತಾ ಇದ್ದೀವಿ. ಬಸ್ ಸ್ಟಾಪಿಂದ ಮೆಟ್ರೋ ಹತ್ರ ಬಂದಿದ್ದೀವಿ. ಈಗ ಇಲ್ಲಿ ಟಿಕೆಟ್ ತೊಗೊಂಡು ಮೆಜೆಸ್ಟಿಕ್ ಹೋಗಬೇಕು. ಟೈಮ್ ಆಗಿಬಿಟ್ಟಿದೆ ಬೇರೆ. ಓಡು ಓಡು ಓಡು. ಎಷ್ಟೊತ್ತಿಗೆ ಎದ್ದು ಬೇಗ ರೆಡಿಯಾಗಿ ಹೊರಟ್ರು ಯಾವಾಗಲೂ ಹಿಂಗೆ ಗುಡು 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 ಅಂತ ಓಡಿಸ್ತಾರೆ ಗೈಸ್. ನಾನು ಎಷ್ಟೊತ್ತಿಗೆ ರೆಡಿ ಆದರೂ ಬಂದರೂ ವೇಸ್ಟ್ ಅದು. ಸುಮ್ಮನೆ ಲೇಟಾಗಿ ಬರಬೇಕು. ಕಾಲೆಲ್ಲ ಬಿದ್ದೋಗುತ್ತೆ, ಹಂಗೆ ಓಡಿಸ್ತಾರೆ. ಟೈಮ್ ಆಯಿತು, ಟೈಮ್ ಆಯಿತು, ಟೈಮ್ ಆಯಿತು ಅಂತ. ನಮ್ಮ ಮೆಟ್ರೋ ಬಂತು, ಹಿಂದೆನೇ ಇದ್ದೀನಿ. ಯಾರು ಇಲ್ವಲ್ಲ ಅನ್ಕೊಂಡೆ. ಬನ್ನಿ ಗೈಸ್, ಫುಲ್ ಖಾಲಿ ಖಾಲಿ ಇದೆ, ಹೋಗೋಣ.
ಕುತ್ಕೊಳ್ಳೋಕೆ ಮುಂಚೆ ಚಿಕ್ಕ ಚಿಕ್ಕ ಫುಲ್ ಖಾಲಿ. ಸೊ ಗಾಯ್ಸ್, ಬಸ್ ಸ್ಟಾಪಿಗೆ ಬಂದಾಯಿತು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ. ನಾವು ನಮ್ಮ ಬಸ್ ಹುಡುಕ್ತಾ ಇದ್ದೀವಿ, ಅದು ಎಲ್ಲಿದೆ ಗೊತ್ತಿಲ್ಲ. ಯಾವ ಮೂಲೆಯಲ್ಲಿ ನಿಂತಿದೆಯೋ ಗೊತ್ತಿಲ್ಲ, ಹುಡುಕ್ತಾ ಇದ್ದೀವಿ. ಸೊ ಫಸ್ಟ್ ಟೈಮ್ ಅಲ್ವಾ ಗಾಯ್ಸ್, ಸ್ವಲ್ಪ ಕನ್ಫ್ಯೂಷನು, ಯಾವ ಕಡೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ಅಂತ. ಸೊ ಗಾಯ್ಸ್, ಫೈನಲಿ ನಮ್ಮ ಬಸ್ ಸಿಕ್ತು. ನಾವು ನಮ್ಮ ಸೀಟ್ ಹತ್ರ ಬಂದ್ವಿ. ನಾವು ಕೆಳಗಡೆ ಸೀಟ್ ಬುಕ್ ಮಾಡಿದ್ವಿ. ಪಾಪ ಯಾರೋ ಮಗು ಇರೋರು ಮೇಲ್ಗಡೆ ಹತ್ತಕ್ಕಾಗಲ್ಲ ಅಂತೇಳಿ ಅವರು ಕೆಳಗಡೆ ಬಿಟ್ಕೊಟ್ಟು ನಾನು ಮೇಲ್ಗಡೆ ಬಂದಿದ್ದೀನಿ. ಇನ್ನೇನೆಲ್ಲ ಬಸ್ಗಳು ಹೊರಡಬೇಕು, ಟೈಮ್ ಆಗಿದೆ. ನಮ್ಮ ಬಸ್ಸು ಕೂಡ ಇನ್ನೇನು ಹೊರಡತ್ತೆ. ಬನ್ನಿ ನಾವು ಹೊರಡೋಣ. ಸೊ ಗಾಯ್ಸ್, ಕೆಂಪೇಗೌಡ ನಿಲ್ದಾಣ, ಬಸ್ ನಿಲ್ದಾಣದಿಂದ ನಮ್ಮ ಬಸ್ಸು ಈಗ ಹೊರಡುತ್ತಿದೆ. ನಮ್ಮ ಜರ್ನಿ ಶುರುವಾಗುತ್ತಿದೆ. ಆಲ್ಮೋಸ್ಟ್ ಎಲ್ಲ ಬಸ್ಗಳು ಇದೇ ಟೈಮ್ ಹೊರಡ್ತಾ ಇದ್ದಾವೆ ಇಲ್ಲಿಂದ. ನಮ್ಮ ಜರ್ನಿ ಕೂಡ ಶುರು. ಸೊ ನೋಡೋಣ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ. ಬಾಯ್ ಬಾಯ್ ಬೆಂಗಳೂರು, ಎಲ್ಲರಿಗೂ ಬಾಯ್.
ನನಗೆ ಹೊರಗಡೆ ಊಟ ಅಷ್ಟು ಇಷ್ಟ ಆಗಲ್ಲ ಗೈಸ್. ಸೊ ಮನೆಯಿಂದನೇ ನಾನು ಟೊಮೆಟೊ ಬಾತ್ ಮಾಡ್ಕೊಂಡು ಬಂದಿದ್ದೆ. ಸೊ ಹೋಟ್ಲಲ್ಲೆಲ್ಲ ತಿಂದು ಯಾಕೆ ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಅಂತ ಹೇಳಿ ಸೊ ಊಟ ಮಾಡಿದ್ವಿ.
ಫೈನಲಿ ಗೈಸ್, 4 o'clockಗೆಲ್ಲ ಮಂತ್ರಾಲಯ ರೀಚ್ ಆಗಿದ್ದೀವಿ. ಸೊ ಇವಾಗ ಎಲ್ಲಾದರೂ ರೂಮ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋಗೋಣ. 4 ಗಂಟೆಗೆ ಎಷ್ಟು ಜನ ಓಡಾಡ್ತಾ ಇದ್ದಾರೆ ನೋಡಿ.
ಹೊರಗಡೆಯಿಂದ ರಾಯರು ನೋಡೋದೇ ಎಷ್ಟು ಖುಷಿ, ಇನ್ನು ಒಳಗಡೆ ನೋಡಿದ್ರಂತೂ ಮನಸ್ಸಿಗೆ ತುಂಬ ಸಮಾಧಾನ ಆಗುತ್ತೆ. ವೇಟ್ ಮಾಡ್ತಾಯಿದ್ದೀನಿ. ಸೊ ಬಸ್ಸಿಂದ ಇಳೀತಾ ಇದ್ದಾಗೆ ಒಂದು ರೂಮ್ ಬುಕ್ ಮಾಡಿದ್ವಿ. ಸೊ ನಮ್ಮ ರೂಮ್ ಹೀಗಿದೆ. ಸೊ ಯಾವುದಾದ್ರೂ ಓಕೆ, ಸ್ನಾನ ಮಾಡಿ ಫ್ರೆಶ್ ಅಪ್ ಆಗೋಕ್ಕೆ ಅಂಥೇಳಿ ಮಾಡಿದ್ವಿ.
ಸೊ ಗಾಯ್ಸ್, ರೂಮ್ ಹೀಗಿದೆ.
ಸೊ ಇವಾಗ ಸ್ವಲ್ಪ ಹೊತ್ತು ಒಂದು 2 ಅವರ್ಸ್ ರೆಸ್ಟ್ ಮಾಡಿ ಆನಂತರ ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋಗೋಣ. ಸೊ ಇವಾಗ ರೆಸ್ಟ್ ಮಾಡೋ ಟೈಮ್.
ಮತ್ತು ಗಾಯ್ಸ್, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದು ಸ್ನಾನ ಮಾಡಿ ಬೇಗ ಬೇಗ ರೆಡಿ ಆಗೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀನಿ. ಸೊ ನನಗೆ ಮಂತ್ರಾಲಯ ಬಂದಾಗ ಯಾವಾಗೇ ಬಂದ್ರೂ ನನಗೆ ಸ್ಯಾರಿ ವೇರ್ ಮಾಡೋದು ತುಂಬ ಇಷ್ಟ. ಸೊ ನಾನು ಅದಕ್ಕೆ ಅಂತಲೇ ಹೊಸ್ದಾಗಿ ಸ್ಯಾರಿ ಹೊಲ್ಸ್ಕೊಂಡು ಬರ್ತೀನಿ ನಾನು ಯಾವಾಗಲೂ. ನನಗೆ ಟ್ರೆಡಿಷ್ನಲ್ ಲುಕ್ಕಲ್ಲಿ ಇರೋದು ತುಂಬ ಇಷ್ಟ ಆಗುತ್ತೆ ದೇವಸ್ಥಾನಗಳಿಗೆ ಹೋದಾಗ. ಅದು ಬಿಟ್ಟರೆ ಕಮ್ಮಿ ನಾನು ಸ್ಯಾರಿ ಉಡೋದೆಲ್ಲ. ಸೊ ಬೇಗ ಬೇಗ ರೆಡಿಯಾಗಿ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀನಿ. ಸೊ ನಾನೇನೋ ತುಂಬ ಲೇಟ್ ಮಾಡಲ್ಲ, ಬೇಗ ಬೇಗ ಪಟ ಪಟ ರೆಡಿ ಆಗಿಬಿಡ್ತೀನಿ ಯಾವಾಗ್ಲೂ. ಸೊ ನಂದೇನು ಅಷ್ಟು ಮೇಕಪ್ ಇರೋದಿಲ್ಲ. ಸೊ ಇವತ್ತಿನ ನನ್ನ ಔಟ್ಫಿಟ್ ಹೀಗಿದೆ ಗಾಯ್ಸ್, ಹೇಗೆ ಕಾಣ್ತಾ ಇದ್ದೀನಿ? ಹೊಸ ಸ್ಯಾರಿ ಚೆನ್ನಾಗಿ ಕಾಣ್ತಾ ಇದ್ದೀನಲ್ಲ? ಬನ್ನಿ ದರ್ಶನಕ್ಕೆ ಹೋಗೋಣ. ದರ್ಶನಕ್ಕೆ ಅಂತ ಬಂದರೆ ಇಲ್ಲಿ ನೋಡಿದರೆ ಇಷ್ಟು ಜನ ಗಾಯ್ಸ್. ನನಗಂತೂ ಯಾವಾಗ ದರ್ಶನ ಆಗುತ್ತೋ ಅಂತ ಭಯ ಆಗ್ತಿತ್ತು, ಅಷ್ಟು ಕ್ಯೂ ಇತ್ತು. ಸೊ ಅನ್ನದಾನಕ್ಕೆ ಅಂತ ಹೇಳಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಟ್ಟು ನಾವು ಎಕ್ಸ್ಟ್ರಾ ಟಿಕೆಟ್ ತೊಗೊಂಡ್ವಿ. ಸೊ ಡೈರೆಕ್ಟಾಗಿ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ. ಅಷ್ಟರಲ್ಲಿ ರಾಯರಿಗೆ ಹೂವಿನ ಅಲಂಕಾರ ನಡೀತಾ ಇತ್ತು. ಸೊ ಆ ಟೈಮಿಗೆ ನಾವು ಹೋಗಬೇಕಿತ್ತು. ಸೊ ನಾವು ಎಕ್ಸ್ಟ್ರಾ ಟಿಕೆಟ್ ತೊಗೊಂಡ್ರೂ ಕೂಡ ಕ್ಯೂ ಇತ್ತು ಅದರಲ್ಲೂ. ಫೈನಲಿ ಗಾಯ್ಸ್, ರಾಯರ ದರ್ಶನ ಮುಗಿಸಿ ರಾಯರನ್ನ ಕಣ್ತುಂಬ ತುಂಬಿಕೊಂಡು ಸೊ ಹೊರಗಡೆ ಬಂದ್ವಿ. ಸೊ ರಾಯರನ್ನು ಬೇಡ್ತಾ, ಅಂದರೆ ನಾನು ಯಾವಾಗಲೂ ಏನೂ ಬೇಡಕ್ಕೆ ಹೋಗಲ್ಲ, ಯಾಕಂದರೆ ರಾಯರಿಗೆ ನನ್ನ ಕಷ್ಟ ಅರ್ಥ ಆದ ದಿನ ಅವರೇ ನನ್ನ ಕೈ ಹಿಡಿತಾರೆ ಅನ್ನೋ ಒಂದು ನಂಬಿಕೆ ನನಗೆ. ಸೊ ನಾನು ಯಾವತ್ತೂ ಏನೂ ಕೇಳ್ಕೊಳಕ್ಕೆ ಹೋಗಲ್ಲ, ಎಲ್ಲ ರಾಯರ ಮೇಲೆ ಭಾರ ಹಾಕಿ ಬಿಟ್ಟಿರ್ತೀನಿ. ರಾಯರ ದರ್ಶನ ಮುಗಿತಾ ಇದ್ದಾಗೆ ಆಚೆ ಬಂದ್ವಿ. ಸೊ ಮಂಚಾಲಮ್ಮನ ದರ್ಶನ ಮಾಡಿಕೊಂಡು ತಾಯಿ ಕೈ ಮುಕ್ಕೊಂಡು ಸೊ ತುಂಗಾ ತೀರಕ್ಕೆ ಬಂದ್ವಿ. ತುಂಗಾ ತೀರದಲ್ಲಿ ಇನ್ನೂ ಅಷ್ಟು ಈ ಕಡೆ ಎಲ್ಲ ಮಳೆ ಆಗಿಲ್ಲ ಅಲ್ಲ ಗಾಯ್ಸ್, ಸೊ ನೀರೆಲ್ಲ ಸ್ವಲ್ಪ ಕಮ್ಮಿ. ಹಾಗಾಗಿ ತುಂಗಾ ತೀರದಲ್ಲಿ ನೋಡಿಕೊಂಡು ಸುಸ್ತಾಗಿತ್ತು ಅಂತೇಳಿ ಟಿಫನ್ ಮಾಡಿರಲಿಲ್ಲಲ್ಲ, ಸ್ವಲ್ಪ ಜ್ಯೂಸ್ ಕುಡಿಯೋಣ ಅಂತೇಳಿ ಜ್ಯೂಸ್ ಕುಡ್ಕೊಂಡು
ಇಲ್ಲಿ ಏನು ನನಗೆ ತುಂಬ ಇಷ್ಟ ಅಂತಂದರೆ ರಾಯರು ಬಿಟ್ಟರೆ ಇಲ್ಲಿ ನನಗೆ ಗಿಣಿರಾಮ ತುಂಬ ಇಷ್ಟ. ಸೊ ಯಾವಾಗ ಬಂದರೂ ಇದ್ರ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬರ್ತೀನಿ. ಸೊ ದರ್ಶನ ಎಲ್ಲ ಮುಗಿಸಿ ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋ ಅಷ್ಟರಲ್ಲೇ ಈವ್ನಿಂಗ್ ಆಗೋಯ್ತು. ಸೊ ಈವ್ನಿಂಗ್ ಒಂದು ಸಾರಿ ಹೋಗಿ ದರ್ಶನ ಮಾಡಿ ಬಂದ್ವಿ. ಸೊ ಹೊರಗಡೆಯಿಂದ ನಮ್ಮ ರಾಯರ ಮಠ ಹೇಗೆ ಕಾಣ್ತಾ ಇದೆ ನೋಡಿ ಗಾಯ್ಸ್, ನೋಡೋಕೆ ಎರಡು ಕಣ್ಗಳು ಸಾಲದು. ಅಷ್ಟರಲ್ಲಿ ನಮಗೆ ಬಸ್ ಕೂಡ ಬಂತು. ಸೊ ಬಸ್ಸಿಗೆ ಹತ್ತಿದ್ದು ಆಯಿತು. ಸೊ ನಮ್ಮ ಇವತ್ತಿನ ರಾಯರ ದರ್ಶನ ಹೇಗಿತ್ತು, ನಿಮಗೆಲ್ಲ ಇಷ್ಟ ಆಯಿತಾ ಅಂತ ಹೇಳಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರಿದೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Love you guys, take care, bye.